ಬಾನ ಒಟ್ಟ 34,000 ರೂಪಾಯಿ ಮಾಡಿ ಕಿಶಿನ ಎಮ್ಮಿ ತೊಗೊಂಬಿಡುನು. ಫುಲ್ ತಿಂಡಿ ಮ್ಯಾಗ ಐತೆ ಎಮ್ಮಿ.
ಏನ್ ಫಸ್ಟ್ ಕ್ಲಾಸ್ ಐತೆ?
ಹಾ.
ಹೆಂಗ ಹೆಂಗ ಇದೆ?
ಅಣ್ಣ, ಹಾಲ್ ಅಂದ್ರ ಬಿಳಿದ್ ಇರ್ತೈತೆ ನಾ ಒಟ್ಟ ಹಾಲ್.
ಬಿಳಿದ ಇರ್ತೈತಿ.
ಹಾ, ಒಟ್ಟೆ ಬಿಳಿದ.
ನಮ್ಮೆಲ್ಲ ಚಾಕ್ಲೇಟ್ ಕಲರ್ ಹಿಡಿತದ ಬಿಡ.
ಇಲ್ಲ, ನಾ ಬಿಳಿದ್ರ ಮ್ಯಾಗ ಅಣ್ಣ ಅದ ನೋಡೋಣ, ಕರಿ ಬಿಳಿ ಎಮ್ಮಿನ.
ಅದನ್ನ ಏನ್ ನೋಡಕ್ ಕ್ವಾನಿ ಸೇಮ್ ಐತ್ಲ ಎಮ್ಮಿನದ.
ಕಾಲ್ ನೋಡೋಣ ಹೆಂಗ್ ಬೆಳಿದ. ಹಾ, ಎಮ್ಮಿನ ಐತನ ಅದ.
ಎಮ್ಮಿ ಮಾರವ ಅಂತ ಅಂದಲ್ಲ ಲಪಂಗ. ಇವಾಗ ಕೆಲವರು
ಬಾ ಕೇಳ್ಬಿಡೋಣ.
ನೀವನ್ರಿ ಎಮ್ಮಿ ಕೊಡಾರಿ?
ಏನ್ರಿ? ಹಾಂ ರೀ.
ಹೆಂಗ ಹೆಂಗ ಐತ್ರಿ ಅದ?
ಹಂಗಂಗ ಐತ್ರಿ.
ಏನು ಇವ್ಯಾ ಹುಚ್ಚ ನನ್ ಮಗ ಇವನು.
ನಡೀತೈತ, ನಡೀತೈತಿ.
ಬರ್ರಿ, ಆಟ ಆಟಾಕ ದೂರ ಹೋಗಿರ್ಲಿ ನೀವು. ಅಣ್ಣ, ಎಮ್ಮಿ ರೇಟ್ ಅದು ಮಾತಾಡ್ಲಿಲ್ಲ ಅಟ್ಟ.
ಹಾಂ, ಹೆಂಗೈತ್ರಿ ಏನಿಲ್ರಿ ಗೊತ್ತ, ನೀವು ಎಟ್ ಹೇಳ್ರಿ.
ಒಂದ್ 5,000 ರೂಪಾಯಿ ನೋಡ್ರಿ ಅದಕ್ಕೊಂದ.
5,000 ರೂಪಾಯಿ ಅಂದಿರಲ್ರಿ?
ಹಾ.
ಎಮ್ಮಿ ಹಿಂಡಿ ಬರಲ್ರಿ 5,000 ರೂಪಾಯಕ್ಕ.
ನೋಡ್ರಿ, ಅಡ್ಜಸ್ಟ್ ಮಾಡ್ರಿ, ನಾವು ಬಡ್ರ ಅದೇವು.
ಜಸ್ಟ್ ಇಲ್ರಿ, ಹೇಳ್ತೇನೆ ನೋಡ್ರಿ, 25,000 ರೂಪಾಯಿ ಒಯ್ತಾರ ಇದು.
25 ಎಲ್ಲಿದ್ದೆ ಅಲ್ರಿ?
ಏ, 200 ರೂಪಾಯಿ ಕೊಡ್ ಕೆಲ್ಸ.
25,000 ರೂಪಾಯಿ ಹೊಸಾದ ಏನ್ ಬರ್ತೈತ್ರಿ?
ಹೊಸದು ಬಂದ್ರೆ ಇದು ಹಳಿದೈತೇನ್ರಿ? ಇದು ಹೊಸದೈತ್ರಿ.
ಹೊಸಾದೈತೇನ್ರಿ? ಏನ್ ನಮ್ ಕಾಣವಲ್ತ್ಲ, ನಂಗೇನ್ ಕ್ವಾನಿನ್ ಸೇಮ ಕಾಣತೈತ್ರಿ ಅದ.
ಹಾಂ ರೀ. ಅದು ಬಾಣ ರೀ, ತೋರ್ಸಣ್ರಿ ಎಮ್ಮಿ ರೀ.
ಎಮ್ಮಿ ಐತೇನ್ರಿ ಅದ?
ಹಾಂ ರೀ.
ಬ್ಯಾಡ ಬಿಡ್ರಪ್ಪ ಹಂಗಂದ್ರ.
ಅದ ಬಾ ಒಂದ್ ಎರಡು
ಹೆಂಗ ಹೆಂಗ್ರಿ ಅದ?
ಹೆಂಗೆ ಹೆಂಗ್ರಿ ನೋಡ್ರಿ.
ದಿನಕ್ಕೆ ಎಷ್ಟ್ ಹಾಕ್ಬೇಕ್ರಿ?
ದಿನಕ್ಕ 6 ಲೀಟ್ರ್ ಅಂದ್ರ 6 ಲೀಟ್ರ್ ಹಿಂಡ್ ಅಂದ್ರ 12 ಲೀಟ್ರ್ ಹಿಂಡತೈತ್ರಿ.
ಹಿಂಗೈತ್ರಿ ಅದ?
ಹಾಂ ರೀ. ಅದಕ್ಕೆ 25,000 ರೂಪಾಯಿ ಕೊಟ್ಟಿರ ಅದಕ್ಕೆ.
ಹಂಗಾರ ಒಂದ್ ಕೆಲ್ಸ ಮಾಡ್ರಿ, ನಮಗೂ ಬೇಡ ನಮಗೂ ಬೇಡ, ಮಾತಾಡ್ಕೋತಿರಿ ನಾವು ಬರ್ರಿ.
ಹ್ಞೂ. ಏನು ಏನು?
ನಾ ಒಟ್ಟ 25,000 ರೂಪಾಯಿ ಅನ್ನತ್ತಾರು, ನಾವು ರೊಕ್ಕನು ಕುಡ್ದು ಬ್ಯಾಡತನ. ಒಂದ್ 200 ರೂಪಾಯಿ, ಒಂದ್ 500 ರೂಪಾಯಿ ಕೊಟ್ಟು ಕಿಶನ್ ತೊಗೊಂಡು ಏನತನ ಇವ್ರು ಅಂದ್ರೂ ಕೊಡಲ್ಪ. ಅದಕ್ಕ ತೊಗಲ್ ಬಗ್ಗೆ ಸಂತ್ಯಾಗ ಫುಲ್ ಗಿಚ್ಚನ ಎಮ್ಮಿ ಬರ್ತಾವ.
ಹಂಗಂದ್ಯಾ?
ಒಟ್ಟ ತೊಗೊಂಬಿಡುನು ಅಲ್ಲಿ.
ನೋಡು.
ಇಲ್ಲಿ ಒಂದ್ ಸ್ವಲ್ಪ ವ್ಯವಹಾರ ನಡ್ಸುನು, ವಲ್ಲ ಅಂದ್ರ ಬಿಟ್ಬಿಡುನು.
ಹ್ಮ್ ಹ್ಮ್ ಈಗ ಮಾವ ಬಡಿಯಾತ್ರ ನೋಡೋಣ. 10,000 ತಕ ಜಗ್ಗುನ.
ಹಾ.
10,000 ಮ್ಯಾಗ 150 ರೂಪಾಯಿ ಕೊಡೋದು ಹಗ್ಗಿಗೆ. ಅಟ್ಟು ಮೀರ್ ಬೆಳ್ಲಿಕ್ಕಂದ್ರ ಮಯಸ್ಸಿನ ಎಮ್ಮೆ ಐತ್ರಿ, ಫಸ್ಟ್ ಕ್ಲಾಸ್ ಚಿಲ್ಕನು ಮಯಸ್ಸಿನ ಎಮ್ಮೆ ಐತೆ, ಅದನ್ನು ಕೊಡ್ತನಂದಾನು ತಗೊಂಡ್ಬರ್ರಿ. ಕೆಲವೊಂದ್ ಬಾಯ್
ಬರ್ರಿ ಬರ್ರಿ, ಏ ಬಾರೋ, ಏ ಬರ್ರಿ, ಏ ಬರ್ರಿ.
ಹಾಂ, ಬಂದೋಣ. ಏನ್ ಹೇಳ್ರಿ
ಬಾರೋ ಅಣ್ಣ, ಹೆಂಗ ನೀ ಯಾವ್ದು ಮುಗಿಸತ್ತ.
500 ರೂಪಾಯಿ ಕೊಡ್ತೀವಿ, ಕೊಡ್ತಿದ್ರ ಕೊಡ. ಇನ್ನ 200 ರೂಪಾಯಿ ಹಗ್ಗಕ್ಕೆ ಕೊಡ್ತೀವಿ, 700 ರೂಪಾಯಿ ಸ್ವಲ್ಪ ಕೊಡ್ತೀವಿ.
ಅಣ್ಣ?
ಕೊಡ್ತಿದ್ರ ಕೊಡ, ಬಿಡ್ತಿದ್ರ ಬಿಡೋಣ.
ಹಾಂ, ಹಿಂಗಳರ 5,000 ರೂಪಾಯಿ, ಮತ್ತೆ 500 ರೂಪಾಯಿ.
ಅಣ್ಣ, ಅವ್ರ ಮನ್ಯಾಗ ಅವ್ನ ಹೆಂಡ್ತಿ ಬೈತಾಳ ಮೊದ್ಲ.
ಏನ್ ನಾ ಮಾಡೋಣ.
ಹ್ಞೂ ಅಣ್ಣ, ಆತ್.
ಅಣ್ಣ ಹಂಗ್ಯಾಕ್ ಮಾಡ್ತೀವ
ಅಣ್ಣ ಎಮ್ಮಿ ರೇಟ್ ಎಷ್ಟೈತಿ ಹೇಳ್ತೀನಿ.
ಅಣ್ಣ?
ಏನ ಏನ್ ಎಮ್ಮಿ ಮಾರ ಕ್ವಾನಿನ್ಸನ್
ಹಂಗ ಹಂಗ ಮಾಡಕ್ ಹೋಗ್ಬೇಡ ಅಣ್ಣ.
23,000 ರೂಪಾಯಿ ಅಣ್ಣ, ಲಾಸ್ಟ್ 23,000 ರೂಪಾಯಿ ಮಾಡ್ತಾನ, ಒಯ್ತಿರ ಒಯ್, ಬಿಡ್ತಾರ ಬಿಡು.
ಕಾಣತೈತದ.
ಅಣ್ಣ ಲಾಸ್ಟ್ ನಂಬರ್ 10,000 ರೂಪಾಯಿ ನೋಡೋಣ ಕೊಡ್ತೀವಿ.
ಆಗಲ್ಲಣ್ಣ, ಲಾಸ್ಟ್ 20, ಲಾಸ್ಟ್ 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 20,000 ರೂಪಾಯಿ ಕೊಡ್ತೀನಿ, ಒಯ್ತಿರ ಒಯ್.
ಏ ಏನ್ ನೋಡೋಣ ಕ್ವಾನಿನ್ಸನ್ ಕಾಣತೈತಿ ನನಗದ.
ಅಣ್ಣ ತೆಗೆದು ತೋರಿಸ್ಲಿ ಅಣ್ಣ.
ಏ ಏನ್ ತಗೊಂಡ್ ಏನೇನ್ ಮಾತಾಡ್ತೀವೋ ಮಾರ, ಯಾರು
ಅಣ್ಣ ಗಪ್ಪ ನೀವು ಕೊಡಂಕ್ ಅನ್ಸಲ್ಲ, ಈಗ ಹೋಗಿ ಬಿಡು.
ಅಣ್ಣ
ಹೇಗಪ್ಪ ಇನ್ನೊಂದು ಫಸ್ಟ್ ಕ್ಲಾಸ್ ಐತದ. ಚೆಕ್ ಮಾಡ್ತೀವಲ್ಲ ಚೆಕ್ ಮಾಡ್ರಿ ಬಾಬಾ.
ಮಾಡ್ಲಣ್ಣ? 12.
ಗುದ್ದಿತ್ತ ಎಮ್ಮಿ. ಅಣ್ಣ ಪಾನ್ ಐತಿ ಇದು.
ಅಣ್ಣ
ಎಲ್ಲು ಎಮ್ಮೆ ಐತದ.
20 ಲೀಟ್ರ್ ಹಿಂಡಂದ್ರ 60 ಲೀಟ್ರ್ ಹಿಂಡತದಣ್ಣ ಅದ.
ಪಾನ್ ಐತಿನ
ಏ ಏನು ಏನು ಕೆಚ್ಚಲ ಏನು ಕಾಣವಲ್ಲ ನನಗ.
ಈಗಿನ ಸಾಲದಲ್ಲ ಹೆಂಗ್ ಕಾಣ್ತೈತಪ್ಪ?
ಕಾಣೈತನ ಏ ಮತ್ತ ಹೊಂಟ್ಲ ಅದ.
ಅಣ್ಣ.
ಬಾ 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 ಬೇ ಬಾ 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 ರೇ ಬಾ ಬಾ. ಬಿದ್ರೆ ಯಾರ ಮ್ಯಾಗ ಮಳೆ ಗುದ್ದೋದಿಲ್ಲ ಅದ ನಿನ್ನ ಅವ್ನ್ ಡಾಬ ಬಿದ್ದರೆ ಬೇರೆ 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 ಮಾಡಕ್ತ್ರು.
ಹೇಳ್ರಿ ಗುತ್ತ ನೋಡ್ರಿ, ಇದೇ ಗುದ್ದಾಕ್ ಬಂದಿತ್ರಿ.
ಹಂಗ ಗುದಾಗಳ ಹಾದಂಗ ಮಾಡ್ತೈತಿರಿ.
ಆಟ ಆಡ್ತದ್ರಿ ಅದ.
ನಿಮ್ ರೇಟ್ ಹೆಂಗ ಹೇಳ್ರಿ ನೀವು?
ಅದ ಹೇಳಿದ್ರ ನಿಮ್ ದೋಸ್ತ ಇಲ್ಲ ಅನ್ಲಾರ ಇದೇಗ.
ಹೇಳ್ರಿ.
10,000 ರೂಪಾಯಿ ಲಾಸ್ಟ್ ನೋಡ್ರಿ.
ಮುಗಿಸ್ರಿ ಮುಗಿಸ್ರಿ, ಹಂಗ ಮಾಡೋದ್ರ ನಾನು ಮುಗಿಸ್ರಿ.
ಮುಗಿಸ್ರಿ ಅಣ್ಣ, ಏನ್ ರೇಟ್
ಏ ರೊಕ್ಕ ಮುಟ್ಟದಿಲ್ಲ, ರೊಕ್ಕ ಮುಟ್ಟದಿಲ್ರಿ.
ಏ ಮಾಡಾಕ್ ಹೋದ್ರಿ, ಮುಗಿಸ್ರಿ
ನಂದೊಂದು 10,000 ರೂಪಾಯಿ ಕೊಡಿಸ್ತೀನಿಲ್ಲ.
ಮುಗಿಸ್ ಮುಗಿಸ್ತೀರಿ ಮುಗಿಸ್.
ಆಗಲ್ರಿ,
ಏ ನೋಡ್ರಿ ಮತ್
ಮುಟ್ಟೋದಿಲ್ರಿ ರೊಕ್ಕ.
ನಾವೇನ್ ಶೇಂಗಾರಕ್ ಬಂದ್ವಿ ಇಲ್ಲಿ, ಶೇಂಗಾರಕ್ ಬಂದ್ವಿ. ಮುಗಿಸ್ತೀರಿ ಈಗ ರೊಕ್ಕದು ಫೋನ್ ಪೇ ಮಾಡ್ತೀರಿ, ಸ್ಕ್ಯಾನರ್ ಇರ್ತೈತ್ರಿ.
10,000 ರೂಪಾಯಿ. ಹಾಂ, ಸ್ಕ್ಯಾನರ್ ನಿಮ್ಮದೇ ಮಾಡ್ರಿ ಅಂಗಡಿ ರೀ, ಕಿರಾಣಿ ಅಂಗಡಿ.
ಅದು ಎಮ್ಮಿಗೆ ಅದು ಹಿಂಗೆ ಚೀಲ ಇಟ್ಟಿಲ್ಲ ಅಂದ್ರೆ ಸ್ಕ್ಯಾನರ್ ಅದು ಹಿಂಗೆ ಇಟ್ಟಿಲ್ಲ
ಹಂಗಿಲ್ರಿ. ಹಂಗಿಲ್ರಿ,
ಹಾಕ್ಸ್ಬೇಕ್ರಿ.
ಮಾಡಿಸ್ಬೇಕ್ರಿ ಅಲ್ಲ ನೀವು.
ಹಾಂ ಮಾಡಿಸ್ತೀವ್ರಿ.
ಹಗ್ಗ ನೀವು ಅದು ಕೊಡ್ತೀರ ಅವತ್ತು
ಅಲ್ಲಿ ಎಮ್ಮಿ ಎಮ್ಮಿ ತುಂಬ ಹೋಗು.
ಹಗ್ಗ ಇದನ್ನ ಚಲ್ಲೇ ಚಾ ಕೊಡ್ಕೊಟ್ಕೊಂಡು ಮಾತಾಡ್ಕೊಂಡ್ ಬರ್ರಿ, ಎಲ್ಲ ರೊಕ್ಕ ಕೊಡ್ಕೊಂಡ್ ಬರ್ರಿ. Paytm ನಾನು ತಗೋ ಕೊಟ್ರಿ.
ಹಾಂ ರೀ.
ಆ ಎಮ್ಮೆ ಕಲರ್ ಯಾಕೆ?
ನೋಡ್ರಿ ಸರ್, ಹೆಂಗೆ ಹೆಂಗೆ ಮಾಡ್ತೈತಿ ನೋಡ್ರಿ.
ಹಾಂ ರೀ, ಅದು ಎಮ್ಮೆ ಹಂಗಂಗ್ರಿ ಅದ
ಕೊಂಡರಿ ಹಂಗೆ ಗುದ್ದಂಗೆ ಮಾಡ್ತೈತಿ ರೀ.
ಕುಂಡಲಂಗ್ ಗೊತ್ತೈತ್ರಿ, ಹಿಂಗ್ಯಾಕ್ರಿ ಅದ?
ಹಾಂ ರೀ. ಹಂಗಲ್ರಿ, ಅದ ನೀವು ಬಾ ಕಾಡಿನ ಕೊಂಡರಿ ಹಂಗೆ ಗೊತ್ತೈತ್ರಿ. ನೀವು ಸೋಮ ಸಾನ ಏ ಮನಿ ಹಿಂಡಿರತ್ತೆ, ಸಮಾಧಾನ ಇರ್ತೈತ್ರಿ ಅದು.
ಹ್ಞೂ ಹಾಂ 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 ಹಾಂ
ಅದ್ರೊಳಗೆ ರಾಜ್ಕುಮಾರ್ ಪಿಕ್ಚರ್ ಹಚ್ಚಿರಿ, ಹಾಡ ಪಿಕ್ಚರ್ ಹಚ್ಚಿರಿ, ಅಡ್ಡು ಅಂದ ಕೊಡ್ತೀರಿ ಹಾಲು.
ಹಾಂ ಹ್ಞೂ ಅಂದಂಗೆ ರಾಜ್ಕುಮಾರ್ ಹಾಡ ಹಚ್ಚಿ ಎಮ್ಮೆ ಹಿಂಡ್ಬೇಕನ್ರಿ?
ಇಲ್ಲಿ ಹಾಂ, ಎಲ್ಲಿಕ ಕುಡ್ದೇ ಅಲ್ರಿ ಹಾಲಾಗ.
ಹಿಂಗತ್ತನ್ರಿ ಅದ್ರಿ ಯಾವಾರ.
ಹಾಂ ಹಾಂ ರೀ.
ಆತಡ್ರಿ ಹಿಂಡ್ತೇಳ್ರಿ. ಬರ್ರಿ ಬರ್ರಿ, ಚಾ ಕೊಡು ಬರ್ರಿ ಬರ್ರಿ, ಇಲ್ಲಿ ಫಸ್ಟ್ ಕ್ಲಾಸ್ ಚಾ ಮಾಡ್ತಾರತ್ತ.
ಹಾಂ ಬರ್ರಿ ಬರ್ರಿ. ಹಾಂ.